ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ನಾವು ಕಿವಿ ಓಲೆಗಳ ಡಿಸೈನ್ಸ್ ನೋಡೋಣ ಬನ್ನಿ. ಇದು ಬಂದುಬಿಟ್ಟು 3ರಿಂದ 4 ಗ್ರಾಮಲ್ಲಿ ನಾವು ಚೆನ್ನಾಗಿರೋ ಓಲೆಗಳನ್ನ ಮಾಡಿಸ್ಕೋಬೋದು. ಇದು ನೋಡಿ 2.5 ಗ್ರಾಮ್ನಲ್ಲಿ ನಾವು ಕಿವಿ ತುಂಬ ಓಲೆಗಳನ್ನು ಮಾಡಿಸ್ಬೋದು. ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಇದೆ. ಇದು 5 ಗ್ರಾಮಲ್ಲಿ ಮಾಡಿಸ್ಬೋದು ನೋಡಿ. ಸೆಂಟ್ರಲ್ಲಿ ಒಂದು ಬ್ಲಾಕ್ ಮುತ್ತು ಕೊಟ್ಟಿದ್ದಾರೆ, ಸುತ್ತಲೂ ವೈಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಕಡಿಮೆ ಗ್ರಾಮಲ್ಲಿ ಬರೀ 2-3 ಗ್ರಾಮಲ್ಲಿ ನಾವು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ ಓಲೆಗಳನ್ನು ಮಾಡಿಸ್ಕೋಬೋದು ನೋಡಿ. ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ ನೋಡಿ. ನೋಡ್ತಾ ಇದ್ದರೆ ಎಲ್ಲವನ್ನೂ ತೊಗೋಬೇಕನ್ಸುತ್ತೆ. ಇವಾಗ ಅಕ್ಷಯ ತೃತೀಯ ಹತ್ತಿರ ಇರೋದ್ರಿಂದ ನೀವು 2 ಗ್ರಾಮಲ್ಲಿ ಕಿವಿ ಓಲೆಗಳನ್ನು ಕೂಡ ತೊಗೋಬೋದು. ಇದು 1.5 ಗ್ರಾಮು ನೋಡಿ ಎಷ್ಟು ಚೆನ್ನಾಗಿದೆ. ಸಿಂಪಲ್ಲಾಗಿ ನಾವು ದಿನಾಲೂ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದಾವೆ ನೋಡಿ. 1.5 ಗ್ರಾಮಲ್ಲಿ ನಾವು ಆರಾಮಾಗಿ ಈ ಥರ ಚೆನ್ನಾಗಿರುವಂಥ ಡಿಸೈನ ಮಾಡಿಸ್ಬೋದು. ಇವು 3ರಿಂದ 4 ಗ್ರಾಮಲ್ಲಿ ಆಗ್ತಾವು. ನೆಕ್ಸ್ಟು ಇದು ನೋಡ್ಬೋದು ನೀವು ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದು 4 ಗ್ರಾಮಲ್ಲಿ ನಾವು ಈ ಡಿಸೈನ್ಸ್ಗಳನ್ನು ಮಾಡಿಸ್ಕೋಬೋದು.